ಬರ್ತಾನ. ಬಂದ ಮನ್ಯಾಗ ಯಪ್ಪ ಯಪ್ಪ ಆನಂದ ಆಗ್ಲಿ ಆನಂದ ಆಗ್ಲಿ ಅಪ್ಪ ಆನಂದ ಆಗ್ಲಿ ಅಪ್ಪ, ಹತ್ತು ರಾಶಿ ಗೊತ್ತೇ ಆಗ್ಲಿಯಪ್ಪ, ನೀನು ಭಾಳ ಬಂಗಾರ ಆಗ್ಲಿಯಪ್ಪ ಯಪ್ಪ, ನೀನು ಹೋದ ವರ್ಷ ಬಂದಿದ್ದೇವ ನನ್ನ ತಂದೆ, ನೀ ಇದ್ದಿಲ್ಲಪ್ಪ ನಮ್ಮಪ್ಪ. ಯಪ್ಪ ನಿಮ್ಮ ಅಪ್ಪ ಇದ್ನೋ ಯಪ್ಪ, ಹುಚ್ಚು ಬಾರಮರೆಡ್ಡಿ ಇದ್ದಾಗ ನಮ್ಮಪ್ಪ. ಯಪ್ಪ ನಿಮ್ಮವ್ವ ಇದ್ಲು ಹೇಮರೆಡ್ಡಿ ಮಲ್ಲಮ್ಮ ಇದ್ದಂಗ ಯಪ್ಪ. ಯಪ್ಪ ನಿಮ್ಮಪ್ಪ ಯಪ್ಪ ರೊಕ್ಕ ಕೊಡ ಅಂದ್ರೆ ಯಪ್ಪ ಪಕ್ಕದಾಗ ಎಷ್ಟು ಕೈಯಾಗ ಕೊಟ್ಟು ಬಿಡತ ನಮ್ಮಪ್ಪ, ಪುಣ್ಯಾತ್ಮ ಯಪ್ಪ, ಹುಚ್ಚು ಬಾರಮರೆಡ್ಡಿ ಇದ್ದಾಗ ಯಪ್ಪ. ಯಪ್ಪ ನಿಮ್ಮವ್ವ ಮರದಾಗ ತಮ್ಮ ಅಂದ್ರೆ ಪುಟ್ಟ್ಯಾಗ ತಂದು ಬಿಡಕ್ಕೆ ಜೋಳ ನಮ್ಮವ್ವ ಹೇಮರೆಡ್ಡಿ ಮಲ್ಲಮ್ಮನ ಹೊತ್ತಾಕ್ಯಪ್ಪ ನಿಮ್ಮವ್ವ. ಯಪ್ಪ ನಿಮ್ಮ ಮಗಳ ಲಗ್ನ ಬಂದೈತಿ, ಒಂದು ಅಂಡೆ ಕೊಡು, ಒಂದು ಗುಂಡಿ ಕೊಡು, ಒಂದು ಜರಿಗೆ ಕೊಡು, ಒಂದು ಗುರ್ತಾ ಕೊಡು ಸ್ವಾಮಿ. ನಿನಗೆ ಹಂಗ್ ಮಾಡ್ಬಿಡ, ನೀನು ಮನಿ ಮಗ ಆಗಿ ಕೇಳ್ತೀನಿ ಸ್ವಾಮಿ, ಹಂಗ್ ಮಾಡ್ಬಿಡಿಯಪ್ಪ. ನಾನು ಬಾಳದಿಂದಾಗಿ ನೀನು ಮನಿ ಮಗ ಆಗಿ ಕೇಳಕತ್ತೀನಿ, ಒಂದು ಗುರ್ತ ಕೊಡು ಸ್ವಾಮಿ, ನೀನು ರೊಕ್ಕ ಕೊಡು, ನೀನ್ ನಿಮ್ಮಪ್ಪ ಹಂಗಿದ್ದ ನೀನಂತ ಹಿಂಗ್ ಮಾಡ್ತಾನಂತ ಹೇಳ್ತಾರೆ.
ಸ್ನೇಹಿತರೆ, ಇವತ್ತು ನಾನು ಕೊಪ್ಪಳ ತಾಲೂಕಿನ ಹಿರೇಸಿಂದೋಗಿ ಗ್ರಾಮದ ಒಬ್ಬ ರೈತರ ಹತ್ರ ಇದೀವಿ. ಅವರು ಒಬ್ಬರ ಅದ್ಭುತ ಕಲಾವಿದರು. ಬರೇ ಒಂದೇ ಅಲ್ಲ, ಸಾಕಷ್ಟು. ಈಗ ನಾವು ನೋಡಿದ್ದು ಒಂದ್ ಝಲಕ್ಕಷ್ಟೇ ಅದು. ಅಂತ ನೂರಾರು ಆ ಥರ ಹೇಳ್ತಾರ ಅವ್ರು. ಆಮೇಲೆ ಅವರು ಮಿಮಿಕ್ರಿ ಟೈಪ್ ಮಾತಾಡ್ತಾರ, ಜೊತೆಗೆ ಅವ್ರು ಹಾಡ್ತಾರ, ಆಮೇಲೆ ಹೋರಾಟಗಾರರು. ಅವ್ರು ಯಾರು ಏನಂತ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಅಣ್ಣಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಬಸವರಾಜ್ ಉಗ್ಗರ್ ಅಂತ. ನಾವು ಹಿರೇಸಿಂದಗಿ ಗ್ರಾಮದ.
ಈಗ ನನಗೇನಂದ್ರೆ ಇವತ್ತು ನಿಮ್ ಪರಿಚಯ ಮಾಡ್ಕೊಡೋದು ನಮ್ಮ ಚಾನಲ್ ಇಂದ ನಮ್ಮ ಸಾಕಷ್ಟು ವೀಕ್ಷಕರಿಗೆ ಒಬ್ಬ ರೈತಾಗಿ ಸಾಕಷ್ಟು ಏನಿರ್ತಾನಂದ್ರೆ ದುಡಿತಾನ, ದಣಿತಾನ, ಬಹಳ ಕಷ್ಟ ಪಡ್ತಾನ, ಜೊತೆಗೆ ಆತ ಖುಷಿಯಾಗಿರ್ತಾನೆ.
ಹೌದು. ಹೇಳ್ರಿ.
ಯಾಕಂದ್ರೆ ರಾತ್ರಿ ಹೊತ್ತು ಹೋಗಿ ಬಯಲಾಟದ ಹತ್ರ ಹೋಗಿ ಬಯಲಾಟ ಆಡ್ತಿರ್ತಾನ, ನಾಟಕದ ಪದ ಹಾಡ್ತಿರ್ತಾನ, ಭಜನಿ ಮಾಡ್ತಿರ್ತಾನ. ಹಂಗ ನಿಮ್ದೊಂದ್ ಕಲೆ ಐತಿ, ಸಾರಥಿ ಕಲೆ. ಸಾರಥಿಯರು ಯಾವ ತರ ಇರ್ತೀರಿ, ಹೆಂಗ ಏನ ನಿಮ್ ಜೀವನದ ಮೊದ್ಲು ಹೆಂಗಿತ್ತು ಈಗಿತ್ತು ಹೇಳ್ಕೊಂತವ್ರ.
ಈಗ ಮೊದ್ಲ ನಾನು ಹುಟ್ಟಿದ್ದ ಒಬ್ಬ ಕಲಾವಿದರ ಹೊಟ್ಯಾಗ. ನಾವು ನಮ್ಮವ್ವ ಕಲಾವಿದಳು, ನಮ್ಮ ಅಜ್ಜನ ಕಲಾವಿದ, ನಮ್ಮ ಅಜ್ಜ ಬೈಲಾಟ ಮಾಸ್ತರ, ನಮ್ಮವ್ವ ಹಾಡುಗಾರಿಕೆ ಕಲಾವಿದರ ಮಗ ನಾನು.
ಅಂತ ಯಾವ ನೀವು ಈಗ ಬಯಲಾಟದಾಗ ಇಂಟರ್ವ್ಯೂ ಹೆಂಗ್ ಮಾಡ್ತೀರಿ ಅವ್ರನ್ನ, ಹೆಂಗ ಅವ್ರನ್ನ ಬರ ಮಾಡ್ಕೊಂತೀರಿ? ರಾಣಿ ಹೆಂಗ್ ಮಾಡ್ತೀರಿ, ರಾಜನ್ ಹೆಂಗ್ ಮಾಡ್ತೀರಿ?
ಏನ್ ನಗಸು. ಈಗ ಗೋಪಾಲ ಬಂದಪ್ಪ ಅಂತ, ಗೋಪಾಲಗ್ ಒಂದ್ ದೇವ್ರಲ್ಲ, ಗೋಪಾಲಗೆ ಏನು ದೇವ್ರ ವಿಷಯನ ಹೇಳ್ಬೇಕಲ್ಲ, ದೇವ್ರನ್ನ ತೆಗಿಯೋದು. ಅದಕ್ಕ ಹೋ ದೇವ ಬಂದವರು ದಾರೊಂದು ಕೇಳ್ತೀನಿ, ದೊರೆಯೇ ಚಿಗಿರಿಯೇ ಮರಿಯೇ ನಿಮಗಾದ ಸರಿಯೇ ಐಬ್ರೇಟಿಂಗ್ ಗರಿಯೇ ಅಂತ ಅಂತ ಕೇಳಿದೆ. ಅವ್ರು ಹೇಳ್ತಾನ, ಬಳಿರೇ ಎಲೈ ಸೇವಕ ಬಂದವರು ದಾರೊಂದು ಕೇಳುವ ನೀನು ದಾರು ನಿನ್ನ ನಾಮಾಂಕಿತವನು ತಟ್ಟನೆ ಉಸಿರುವಂತ ನಗಲೇ ಕುಶಲಮತಿ ಅಂತ ನನಗಂತನ್ರಿ. ಅವಾಗ ನಾನು ಅಂತೀನಿ, ಯಪ್ಪ ನಾನು ಹೇಳ್ತೀನಿ ಕೇಳ್ರಿ ಅಂತ. ಸಿಂಧೋಗಿರೋನು ಮರುಳ ಸಿದ್ದೇಶ, ಕೊಪ್ಪಳದಾಗಿರೋನು ಗೌಸಿದ್ದೇಶ, ಮುಂಡ್ರಿಗಿರೋನು ಅನ್ನದಾನೇಶ, ಹುಬ್ಳಿಗಿರೋನು ಸಿದ್ದಾರೂಢೇಶ, ಸಾರಿತಿಯಾಗಿ ಬಂದಿರೋ ಸಿಂಧೋಗಿಲಿದ್ದ ಬಸವರಾಜೇಶ, ತಮ್ಮ ನಾಮಾಂಕಿತನು ಸಭಾದಾಗ ಬೇಷ.
ಅಂತ ಇಷ್ಟು ಹೇಳ್ತೀನಿ ಅವಾಗ ಹೇಳ್ತಾನ್ರಿ ಅಷ್ಟೇ. ಇದು ಗೋಪಾಲ್ ಅನ್ರಿ.
ಗೋಪಾಲ್ ಅಂದ್ರೆ ಮತ್ತೆ ಬೇರೆ ಬೇರೆ ಪಾತ್ರ.
ಹೆಣ್ಮಗಳು ಬಂದ್ರಪ್ಪ ಅಂದ್ರ, ಹೆಣ್ಮಗಳು ತಾಯಿ ಬಂದವರು ದಾರಂತ ಕೇಳ್ತೀನಿ ತಾಯಿ ಅರ್ಧಮ್ಮ ಅಂತ ಕೇಳಿದಾಗ ಆಕೆ ಹೇಳ್ತಾಳ, ಅಪ್ಪ ನಂದನ ಶಿರೋಮಣಿ ಬಂದವರು ದಾರಂತ ಕೇಳುವ ನೀನು ದಾರ ಕಂದ ಎನ್ನ ಮನಕ್ಕೆ ಆನಂದ ಅಂತಾಳ. ಅವಾಗ ನನಗ ಅನಿಸ್ತೈತಿ, ಯವ್ವ ತಾಯಿ ನಿನಗೊಂದು ಹೇಳ್ತೀನಿ ಕೇಳ್ತಾಯಿ, ನಿನಗ ನೋಡಿ ನನಗ ಮನಸಾತು, ಕಣ್ಣೊಳಗ ಕನ್ಯೆ ತೆಗೆದೆ, ಮಾನೂರ ಮಾತಾಡ್ದೆ, ಸೀಗ್ನಳಗ್ ಸೀ ತಂದೆ, ಡಂಬ್ರಳಗ್ ಡಮ್ ತಂದೆ, ಅಂದ್ರೊಳಗ ಅಂದ್ರ ಹಾಕಿದೆ, ಹಣ್ಣಿಗಿರಿಯಾಗೆ ಎಣ್ಣೆ ಬೀರ್ದೆ, ದೇವಲಾಪುರದಾಗ ದೇವ್ರ ಊಟ ಹಾಕಿದೆ, ತಳಕಲ್ಲಾಗ ತಾಳಿ ಕಟ್ಕೊಂಡೆ, ಬಿಸಿರೊಳಗೆ ಬಿರ್ಸಿಕೊಂಡೆ, ಹಾಸಿಗಲ್ಲಾಗ ಹಾಸಿಗೆ ಮಾಡಿಕೊಟ್ರು. ಒಟ್ಟಟ್ಟೆ ಗೊಟ್ಟಿಲ್ಲ ಅದು ಸೀರ್ನಳ್ಯಾಗ ಸೀರೆ ಮಾಡಿದ್ರು, ಸೀರ್ನಳ್ಯಾಗ ಸೀರೆ ಮಾಡಿದ್ರು, ಬೆತೋಟೆಗೆ ಬ್ಯಾನಿ ತಿನ್ನ, ಅಡಗಲೇಗ ಅಡ್ಕಂದ್ಲು, ತೊಂಡೆಳ ತೊಡಿ ತೊಳ್ಕೊಂಡು, ಮಾನ್ನೂರ ಮಾಸ ಮನ್ಸಿರು, ನಿರ್ಲಿಗೆ ನಿರ್ಲ ಕೊಟ್ರಿಗೂ ತೊಟ್ಲ ತಂದ್ರು, ಹೆಸರೂರಾಗ ಹೆಸರು ಇಟ್ರು, ಮುರ್ಲಾಪುರದಾಗ ಮುರು ತಂದ್ರು, ಆಲಾರ್ತಿಗ ಹಾಲ್ಗಡಗ ತಂದ್ರು, ಕುಕ್ಕನೂರ್ಗೆ ಹೋಗಿ ಕುಂಚಿಗೆ ತಂದ್ರು. ಇದನ್ನೆಲ್ಲ ಮಾಡಿದಂತ ಸಿಂದಗಿ ಸಾರಿ ತಿಂತಾರ ತಾಯಿ ತಮ್ಮ ನಮ್ಮ ಅಂಕಿತವನು ಹೇಳ್ಬೇಕು ತಾಯಿ ಅಡದಮ್ಮ. ಇದು ಹೆಣ್ಮಗಳು.
ಹ್ಞೂ. ಮತ್ತೆ ಯಾವ ಪಾತ್ರ?
ಈಗ ವೀರ ಯಾರ ಕೌರವ ಆಗ್ಲಿ ಭೀಮ ಆಗ್ಲಿ ಗಂಡ ಪಾಠ ಬಂದ್ರ ಅವ್ರನ್ನ ಕೇಳ್ಬೇಕಲ್ಲ, ಗಡ್ಡಿ ಶಿವಾಗಿ ಕೇಳ್ಬೇಕು.
ಅವ್ರ ನಿಂಗೆ ಕೇಳ್ತಾರೆ ಗಂಡ್ಸ.
ಹೋ ದೇವ ಬಂದವರು ದಾರಂತ ಕೇಳ್ತೀನಿ ದೊರೆಯೇ ಹೈಬ್ರೇಟಿಂಗ್ ಧರಿಯೇ ಅಂತ ಅವ್ರು ಹೇಳ್ತಾರ. ಅಲಲಲಲಲಲಲಲ ಎಲ್ಲ ಕುಡಿ ಬೀಸಿಗಳ ಕಾವರಕ್ಕೆ ಆವಡು ರಾಜರು ಗದ್ದಗದಡಗಿಕೊಂಡರು. ಎಲ್ಲ ಸೇವಕ ಇತ್ತ ಕಡೆ ಬರುವಂತನಾಗ ಅಂತ ನನ್ನ ಹೆಸರು ಕೇಳ್ತಾನೆ, ನಾನು ಹೇಳ್ಬೇಕಲ್ಲ. ಅವಾಗ ಸಂಕ್ಷೇಪ ಹೇಳ್ಬಿಡು ಅಂತ, ನಾವು ನನಗೆ ಮಾತು ಬರಲ್ಲ, ಸ್ವಲ್ಪ ನಮ್ಗೆ ಹೊಸ್ದಾಗ್ ಮಾಡಿವಿ ಅಂತ. ಮತ್ತೆ ಅವ್ರು ಹೆಂಗಿರ್ತಾರ ಹಂಗ್ ಮಾಡ್ಬೇಕಲ್ಲ.
ಈಗ ಅವ್ರ ಸಂಕ್ಷಿಪ್ತ ಹೆಂಗ್ ಹೇಳ್ತೀರಿ, ಜಗ್ಗ ಹೇಳೋರ್ ಹೆಂಗ್ ಹೇಳ್ತೀರಿ?
ಜಗ್ಗ ಸ್ವಲ್ಪ ಹೇಳೋರ್ಗೆ ಕಾತ್ರಿಕಿ ಕರಿಕಿ ಮನೆಗದಳೆ ಹೆಂಡತಿ ಬಾಳ ಹರಿಕಿ, ಆ ಹರಿಕೆ ಕೂಟ ಬಾಳೆ ಮಾಡುವಂತ ಬೆರಕೆ ಸಾರಥಿ ಅಂತಾರ ದೇವ ತಮ್ಮನ ಅಂಕಿತವನ್ನು ಹೇಳ್ಬೇಕಂತ.
ಈಗ ಬಾಳ
ಬಾಳ ಹೇಳೋರ್ಗೆ ಅವಾಗ ಹೇಳೋದು ಚುಚ್ಚಕ್ಕ ಚುಕ್ಕಂಕಲ್ ಮುಂದ ಬಾಳ ಹೇಳಾರ ಅಂತಾರಲ್ಲ, ಚುಚ್ಚಕ್ಕ ಚುಕ್ಕಂಕಲ್ ಮುಂದ ಗಂಡು ಬಾಳಿ ಮಾಡಕ್ ಗೊಂಡ ಬಾಳ ಒಂದ ಸಿಕ್ಕಲ್ಲೇ ಬೇಲ್ಯಾರ ಚಿಕ್ಕಿಂದ ಪಲ್ಯಕ್ ಮುಂದ, ಕೋಳಿ ಕುಡಿಯಕ ಗುನ್ನಳ್ಳಿ ಮುಂದ, ಹೊಟ್ಟಿಪಾಡಿಗೆ ಎಂಡಿ ಬಟ್ಟಿ ಮಾಡಕ್ ಹೊರತಟ್ಟ ಮಂಗಳಪುರ ಮುಂದ, ಅಲಿಗಿಸೆ ಮಾಡಕ್ ಕಲಿಗೇರಿ ಮುಂದ, ನ್ಯಾಯದೇಗ ಒದ್ದಾಡ್ಸಕ್ ಕೊತ್ನಾಳ್ ಮುಂದ, ಆನಿಗೇಡಿ ಅಂದ್ರಾಳ ಮುಂದ, ಕಟಿಬಿಡಿ ಬುಡಕ್ ಕಾಡ್ರಾಳ್ ಮುಂದ, ಹಿರಿಯತನ ಮಾಡಕ ಹಿರಿಯ ಸಿಂದಗಿ ಮುಂದ, ಸಾರಥಿ ಹೇಳ್ತಾನ ಇದ್ದದ್ದೊಂದ ನಾಮಾಂಕಿತ ಸಭಾದ ಮುಂದ.
ಒಟ್ಟು ಅವ್ರಿಗೆ ಗೊಂದಲ ಮಾಡೋದ ನಿಮ್ ಕೆಲ್ಸ.
ಹೌದು, ನಿಧಾನವಾಗಿ ಅವ್ರಿಗೆ ಒಂದು ಹಿಂದ ಹೇಳಿದ್ರ ಮಾತು ಬರ್ತಾವ, ಇಲ್ಲಾರ ಹೇಳ್ಬಿಡ್ತಾರ ಒಂದ್ ಸ್ವಲ್ಪ ಮಾತು ಏನಾರ ಹೋಗವ ಅನ್ನೋದಕ್ಕ. ನಾವ್ ಒಂದಷ್ಟು ಇಷ್ಟು ಮುಂದಕ್ಕೆ ಹೋದ್ರ ಅವ್ರೊಂದ್ ಎರಡು ನುಡಿ ತಗೊಂಡ್ಬಿಡ್ತಾರ ಅಲ್ಲೇ.
ಇನ್ನೊಂದ್ ಸ್ವಲ್ಪ ಹೇಳಂತಾರ, ಇನ್ನೊಂದ್ ಸ್ವಲ್ಪ ಹೇಳಂತಾರ. ಮತ್ತೆ ಬೀಗರ ಬೀಜದ ಕಾಳಿ ಬಿಕ್ಕನಹಳ್ಳಿ ವೈನಿಲ್ಲ ಮೈನಹಳ್ಳಿ ಕರುಣಿಲ್ಲ ಕಂಪ್ಲಿ ನಾನಾರ ಬಿಟ್ಟು ನಾರನ್ನ ಅಳವಂಡಿ ತೋಟಪಟ್ಟಿ ಕಾಣಲ್ ಕ್ವಾಣ ಕೌಲೂರು ಮರುಗಲ್ದ ಮೋರ್ನಾಳ ತಿತ್ತಿಮೆತ್ತಿ ಕಾಳು ತಿಗಿರಿ ಬದ್ದಿಲ್ಲ ಬಟ್ಟಿಗೇರಿ ಅರ್ಜಿಯನ್ ಅನ್ಕುಂಟಿ ಮಾತುಳ ಮತ್ತೂರು ನೀಚುಳ ನೇರ್ಲಿಗೆ ಕರ್ಲಗಡ್ಡಿ ಕೈತ್ ಕಾತರಿಕಿ ಬೇಲೇರಕ್ ಬಂದೈತಿ ಬೇಳೂರು ದಾನೈತೆ ಡಂಬ್ರಳ್ಳಿ ಬುದ್ಧಿಲ್ಲ ಬೂದಾಳ ಬೇನ್ ಬಿಸಾರ್ಸಕ್ ಬಂದೈತಿ ಬಿಸಿರಳ್ಳಿ ಹುಟ್ಟಿದ ಕೂಸಿನಿಂದ ಹಿರಿಯರಿಗೆ ಕಲ ಉಳ್ದಂತ ಸಿಂಧೋಗಿ ಸಾರ್ತ್ಯಂತರ ದೇವತಮ್ಮ ನಾಮಾಂಕಿತವನ್ನು ಹೇಳ್ಬೇಕಂತ ಹಿಂಗೆ ಹೇಳ.
ಈಗ ಸಿಂಧಗಿ ಕ್ರಾಸ್ಗೆ ನಿಮ್ ಮನೆ ಐತ್ರಿ, ಇಷ್ಟು ಊರನ್ನ ಬೇಯ್ದ್ರೆ ಈಗ ಬಂದ್ ನಿಮ್ ಜಗಳ ತೆಗೆದ್ರೆ ಹೆಂಗ್ ಮಾಡ್ತಾರೆ?
ಹೌದು. ಏನಿಲ್ಲ, ಅವ್ರಿಗೆ ನಮಸ್ಕಾರ ಅಂದ್ರೆ ಇದೇನಪ್ಪ ಇದ್ದದ್ದು ಹೇಳಿರ್ತೀವ, ಏನಾದ್ರು ತಪ್ಪಿದ್ರಪ್ಪ ಕ್ಷಮಿಸಂತೀವಿ ಅಷ್ಟೇ. ನಾವೇನು
ಇಲ್ಲ, ಇದೊಂದು ಕಲೆ ರೀ. ಅಂದ್ರೆ ಅದನ್ನ ನೀವು ಕಲೆಯಾಗಿ ಏನ್ ಹೆಂಗೆ ಹೇಳ್ಬೋದು ಅವ್ರಿಗೆ?
ಕಲೆ ಹೇಳಿದ್ನಲ್ಲ, ನಾನ್ ಮಾಡಿದ್ದು ನನ್ನ ಇದಕ್ಕಲ್ಲ, ಏನೋ ಜನರ ಮಂಜರನೆ ಒಳ್ಳೇದಾಗ್ಲಿ, ಇನ್ನೊಂದ್ ನಾಲ್ಕು ಮಂದಿ ಇದನ್ನ ಕಲೀಲಿ, ಊರ್ ಮ್ಯಾಗ ಒಂದು ಕಟ್ಲಿ, ನನ್ನಂಗ ಆಗ್ಲಿ, ಅವರು ಒಬ್ರು ಏನಾರ ತಪ್ಪಿದ್ರಪ್ಪ ಅಂದ್ರೆ ಅದನ್ನ ಸುದ್ದಿ ಮಾಡ್ಕೊಳಕ ನಮ್ ತಕ್ಕ ಅಕ್ಷರ ಇರಲ್ಲ, ಏನೋ ಅದು ಹೋಗ್ಬಿಟ್ಟಿರ್ತೈತಿ ಅಕ್ಷರ. ನಾವ್ ವಿಚಾರ ಮಾಡೋಣ, ನೀವು ಕುಂತಾಗಿದ್ದ ಅಲ್ಲಪ್ಪ ಅಂದ್ರ ಅದನ್ನ ಕಲಿತೀನಿ ಮುಂದ. ಇದು ಅಕ್ಷರ ಏನ್ ತಪ್ಪಾಗಿರ್ತೈತಲ್ಲ, ನೀವು ತಿಳಿದಾರ ನನಕಿನ ಇದ್ದಾರ
ಅಂದ್ರ ಈಗ ನಮ್ಮ ಉದ್ದೇಶ ಏನಂದ್ರ ಒಬ್ಬ ನಾಲ್ಕ್ ಜನ ನಗ್ಸೋಕಾಗಿ ನಾವು ಕಲಾ.
ನಗ್ಸಕಾಲಿ ಇದು ಕಲಾ, ಇದು ಯಾರನ್ನೇ ಬೇಯೋದಲ್ಲ, ಯಾರನ್ನ ಅಸಹ್ಯ ಮಾಡೋದಲ್ಲ.
ಬೈಯದ,
ಏನೋ ಒಂದು ದುಡ್ದು ಬಂದ್ಬಿಟ್ಟಿರ್ತೀವ, ಬ್ಯಾಸರ ಆಗಿಬಿಟ್ಟಿರ್ತೈತೆ, ಒಂದು ಕಲೆ ಮಾಡ್ಬೇಕಪ್ಪ ಅಂತ ಕೇಳ್ತಿರ್ತೀರ ನಿಮ್ಮಂತಾರೆ.
ಹಾ ಹಾ
ಏನೋ ಒಂದು ಮನೋರಂಜನೆ ಸಲುವಾಗಿ, ಖುಷಿ ಪಡೋ ಸಲುವಾಗಿ ನಾವು ಒಂದ್ ಏನೋ ಒಂದ್ ಹೇಳಿ ನಿಮ್ಮನ್ನು ನಗ್ಸೋದು, ನಮ್ಮ ಮನಸ್ಸು ಸಂತೋಷ ಪಡಿಸ್ಕೋಣ.
ನಿಮ್ಮನ್ನು ನಗ್ಸೋದು, ನಾವು ನಗ್ತೀವಿ, ನೀವು ನಗ್ತೀರಿ.
ನಾವು ನಗ್ತೀವಿ, ನಮ್ಮ ಮನಸ್ಸು ಅಳುವರಾಕತಿ. ಈಗ ಹೇಳಿದ್ನಲ್ಲ ಅಂತ ನನ್ನ ಮನಸ್ಸಿನಾಗ ಒಂದು ಬುತ್ತಿ ಐತಿ, ಎದ್ರದ್ದು ಕಲಾವಿದ. ಆ ಕಲಾವಿದ ಬುತ್ತಿನ ಒಂದು ಬಿಚ್ಚಿದ್ರಪ್ಪ ಅಂದ್ರ ನಿಮಗ್ ರುಚಿ ಗೊತ್ತಾಕೈತಿ. ನಾನು ಹಂಗ ಇಟ್ಕೊಂಡ್ರು ನನ್ನಿಂದ ಹೋಗಿ
ಹೋಗ್ಬಿಡುತ್ತೆ, ಮುಂದಿನ ಪೀಳಿಗೆ ಸಿಗಲ್ಲ,
ಗೊತ್ತಾಗಲ್ಲ. ಈಗ ತಪ್ಪಾಗಿದ್ದು ಹೇಳಿದ್ನಲ್ಲ, ತಪ್ಪಾಗಿದ್ ನನಕಿನ್ನ ಜ್ಞಾನಿ ಏನಾರ ಇದ್ರ ಅದೊಂದು ಈ ಊರ್ದು ಹಿಂಗ ಅನ್ನಪ್ಪ ನಾ ಅಂದ್ರ ನಾ ಕಲ್ಕಂತೀನಿ, ಅದ ಅಕ್ಷರನ ಹೋಗತಿ. ಹೌದಾ? ಈಗ ರಾಮ್ ಕುಂಡಿ ಐಡಿಯವ್ರು ಬರ್ತಾರ ನೀಡ್ಸ್ಕೊಳಕ್, ಅವ್ರು ಹೆಂಗ್ ಹೇಳ್ತಾರಪ್ಪ ಅಂದ್ರ ಟ್ಯೂ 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 ಟ್ಯೂ.